ಆ ಮನುಷ್ಯರನ್ನ ಈ ಭಯೋತ್ಪಾದಕರು ಕೊಂದಿದ್ದಾರೆ. ಆ ಭಯೋತ್ಪಾದಕರು ಆ ಮನುಷ್ಯರನ್ನ ಕೊಂದಿರೋದಕ್ಕೆ ಅವರ ವಿರುದ್ಧ ನಾವು ಇದ್ ಮಾಡ್ತಾ ಇದ್ವಿ. ಮತ್ತೆ ಆ ಸತ್ತವರ ಆತ್ಮಕ್ಕೆ ಪ್ರವಾಸಿ ತಾಣಕ್ಕೆ ಹೋಗಿ ನಾವು ಚೆನ್ನಾಗಿ ಎದ್ದಾಗ ಬರ್ತೀವಿ ಅಂತ ಹೋದವರು ಮತ್ತೆ ಮರಳಿ ಬರ್ದೆ ಅವರ ಹೆಣಗಳು ಬಂದಿದೆಯಲ್ಲ, ಅದು ದೊಡ್ಡ ದುರಂತ ನಮ್ಮ ದೇಶದಲ್ಲಿ. ಅವರು ಯಾವ ಒಂದು ಯಾರಿಗೂ ತೊಂದ್ರೆ ತೊಂದ್ರೆ ಕೊಟ್ಟವರಲ್ಲ, ಯಾರಿಗೂ ಕೊಟ್ಟಿಲ್ಲ. ಸಂತೋಷ, ನಮ್ಮ ದೇಶದಲ್ಲಿ ಒಂದು ಒಳ್ಳೆ ಜಾಗ ಇದೆ, ಆ ಜಾಗಕ್ಕೆ ಹೋಗಿ ನಾವು ಪ್ರವಾಸ ಮಾಡ್ಕೊಂಡ್ ಬರೋಣ ಅಂತ ಹೋಗಿದ್ರೆ ಅವ್ರನ್ನ ಮನುಷ್ಯರಂತ ಕೂಡ ನೋಡ್ದೀರಾ ಗುಂಡಿಟ್ಟು ಕೊಂದು ಇದೊಂದು ದೊಡ್ಡ ಭಯೋತ್ಪಾದನೆ. ಈ ಭಯೋತ್ಪಾದನೆನ ನಾವು ಖಂಡಿಸ್ತೀವಿ. ಸರ್ಕಾರ ಪ್ರವಾಸಿಗರಿಗೆ ಒಳ್ಳೆ ರಕ್ಷಣೆ ಮತ್ತೆ ಇದನ್ನ ಕೊಡ್ಬೇಕು ಅಂತ ಬಯಸ್ತೇವೆ. ಮತ್ತೆ ನಮಗ್ ತಿಳಿದ ಬಂದಿರೋ ಕಡೆ ಅಲ್ಲಿ ಜಾತಿ ಧರ್ಮ ಏನು ನೋಡ್ದೀರಾ ಎಲ್ಲರಿಗೂ ಅಲ್ಲಿ ಕಾಪಾಡೋದಕ್ಕೆ ಅಲ್ಲಿರೋ ಜನ ಕೂಡ ಸಹಾಯ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಅಲ್ಲಿರೋ ಜನ ಅವರು ಯಾವುದೇ ಧರ್ಮ ಅಂತ ನೋಡಿಲ್ಲ, ಯಾವುದೇ ಜಾತಿ ಅಂತ ನೋಡಿಲ್ಲ. ಹೋದವ್ರಿಗೆ ಅವರ ಮನೆಗಳಲ್ಲಿ ಜಾಗ ಕೊಟ್ಟು, ಅವರ ಮನೆಗಳಲ್ಲಿ ಊಟ ಕೊಟ್ಟು, ಅವರನ್ನ ಬೇರೆ ಸುರಕ್ಷಿತವಾದ ಜಾಗಕ್ಕೆ ಕಳ್ಸೋದಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಯಾಕಂದ್ರೆ ನಾವು ಭಾರತೀಯರು, ನಾವು ಭಾರತೀಯರು ಎಲ್ಲರನ್ನು ಪ್ರೀತಿಸ್ತೀವಿ, ಬಹುತ್ವದವರು ನಾವು. ನಮ್ಗೆ ಯಾವುದೇ ಜಾತಿ ಧರ್ಮ ಇದಿಲ್ಲ. ಇದು ಭಯೋತ್ಪಾದನೆ. ಈ ಭಯೋತ್ಪಾದನೆ ಮಾಡಿರೋರ್ನ ಹಿಡಿಬೇಕು, ಅವ್ರಿಗೆ ಏನ್ ಶಿಕ್ಷೆ ಬೇಕು ಮಾಡ್ಬೇಕು. ಅವತ್ ಪುಲ್ವಾ ಪುಲ್ವಾಮಾ ಆಯ್ತು, ಸೈನಿಕರನ್ನ ಸಾಯಿಸಿದ್ರು, ಇವತ್ತು ಪ್ರವಾಸಿಗರನ್ನ ಸಾಯಿಸ್ತಾರೆ ಪಲ್ಗಾಮನಲ್ಲಿ. ಇದು ನಿರಂತರವಾಗಿ ನಡೀತಾ ಇರೋದ್ರಿಂದ ಇದನ್ನ ನಾವು ಖಂಡಿಸ್ತೀವಿ. ದೇಶದ ರಕ್ಷಣೆ ನಮಗ್ ಮುಖ್ಯ. ಕಾಶ್ಮೀರನ ಎಲ್ಲರೂ ಬಹಳ ರಕ್ಷಣೆಯಿಂದ ಕಾಪಾಡಬೇಕು. ಅಲ್ಲಿ ಹೋಗಿರೋಂಥ ಪ್ರವಾಸಿಗರಾಗ್ಲಿ, ಅಲ್ಲಿರೋ ಅಂತ ಜನರಿಗಾಗ್ಲಿ ರಕ್ತ ದೋಳಿ ದೋಪುಳಿ ಆಗ್ಬಾರ್ದು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಬಯಸ್ತಾ ನಾವು ಅವರ ಏನು ಇಪ್ಪತ್ತೆಂಟು ಜನ ಸತ್ತಿದ್ದಾರೆ ಇವತ್ತಿನ ದಿವಸ ಅವರ ಹೆಣಗಳು ನಮ್ಮ ರಾಜ್ಯಕ್ಕೆಲ್ಲ, ನಮ್ಮ ಕರ್ನಾಟಕಕ್ಕೂ ಬಂದಿದೆ, ಬೆಂಗಳೂರಿಗೆ ಬಂದಿದೆ, ಶಿವಮೊಗ್ಗಕ್ಕೆ ಬಂದಿದೆ. ಎಲ್ಲರೂ ಸುಖವಾಗಿ ಬರ್ತಾರೆ ಅಂತ ಹೋಗಿದ್ ಕಡೆ ಎಲ್ಲರ ಹೆಣಗಳು ಬಂದಿದೆ. ಇದು ನಿಜವಾಗೂ ಬಹಳ ದುಃಖಕರವಾದ ಸಂಗತಿ. ಅವ್ರಿಗೆ ಆ ಸತ್ತು ಹೋದವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಈ ಶ್ರದ್ಧಾಂಜಲಿ ಸಭೆನ ಈ ಮೌನ್ಬತ್ತಿ ಅಂಟಿಸಿ ನಾವು ಅವ್ರ ಆತ್ಮಕ್ಕೆ ಶಾಂತಿ ಕೋರಕ್ಕೋಸ್ಕರ ಈ ದಿನ ನಾವು ಜಾತಿ ಭೇದ ಮತ ಯಾವುದು ಇಲ್ದಿರ ನಾವೆಲ್ಲ ಒಗ್ಗಟ್ಟಾಗಿ ಭಾರತೀಯರಾಗಿ ಬಹುತ್ವದವರಾಗಿ ಅವರ ಆತ್ಮಕ್ಕೆ ಶಾಂತಿ ಕೋರಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ನಮ್ ಕೈ ಜೋಡಿಸಿ, ಎಲ್ಲರೂ ನಮ್ ಜೊತೆಗಿರಿ. ಮೊದಲು ಮಾನವರಾಗಿ, ಮೊದಲು ಮಾನವರಾಗಿ ಮತ್ತೆ ಬಹುತ್ವವನ್ನು ಕಾಪಾಡಿ, ಬಹುತ್ವವನ್ನು ಕಾಪಾಡಿ. ನಮ್ಗೆ ಜಾತಿ ಮತ ಭೇದ ಇದೆಲ್ಲ ಬೇಡ, ನಮಗ್ ಬೇಕಾಗಿರೋದು ಮಾನವೀಯತೆ. ಮಾನವೀಯತೆಗೆ ಎತ್ತಿ ಹಿಡೀರಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಆ ಕಾರಣಕ್ಕಾಗಿ ಇಡೀ ನಾಗರಿಕ ಸಮಾಜ ತಲೆಬಗ್ಗಿಸಬೇಕಾಗಿದೆ. ಜೊತೆಯಲ್ಲಿ ಈ ದೇಶದಲ್ಲಿ ಯಾವುದೇ ಕೋಮುಗಳು ಗಲಭೆಗಳಿಲ್ಲ. ಆದ್ರೆ ಯಾವುದೋ ಒಂದು ರಾಜಕೀಯ ಮತ್ತು ಯಾವುದೋ ಒಂದು ಜಾತಿಯ ಕಾರಣಕ್ಕಾಗಿ, ಧರ್ಮದ ಕಾರಣಕ್ಕಾಗಿ ಬೇರೆ ಬೇರೆ ರೀತಿಯಲ್ಲಿ ಒಂದು ಒಂದು ಬೇರೆ ರೀತಿಯಲ್ಲಿ ಒಂದು ಸಂದೇಶಗಳನ್ನ ಕಳಿಸ್ತಾ ಇದ್ದಾರೆ. ಅದನ್ನ ನಿಲ್ಲಿಸೋದ್ರ ಜೊತೆಯಲ್ಲಿ ಏನು ನಮ್ಮ ನಾಗರಿಕರು ಇವತ್ತು ಕೊ- ಸ- ಸತ್ತೋಗಿದಾರೋ ಭಯೋತ್ಪಾದಕರ ದಾಳಿಗಾಗಿ, ಅವರಿಗೆ ಅಲ್ಲಿರತಕ್ಕಂತ ಇಪ್ಪತ್ತೈದು ಮಂದಿ ಏನು ಡೆತ್ ಆಗಿದೆ, ಅವ್ರಿಗೆ ಆತ್ಮ ಆ, ಶ್ರದ್ಧಾಂಜಲಿ ಮಾಡ್ಬೇಕಂತೇಳಿ ಎಲ್ಲರೂ ಕೂಡ ಎರಡೆರಡು ನಿಮಿಷ ಮೌನಾಚರಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿರ್ಬೇಕು.